ಹಲೋ, ನಮಸ್ಕಾರ ಎಲ್ರಿಗೂ. ಇದು ಬಂದು ನಿನ್ನೆ log. ನಿನ್ನೆ ಅಂದರೆ ಮಂಗಳವಾರದ್ದು ರಾತ್ರಿಗೆ ರೊಟ್ಟಿ ಹೆಸರು ಕಾಳು ಪಲ್ಯ ಮಾಡಿದ್ದೆ ನಾನು. ನಮ್ಮ ಮನೆಯವ್ರು ಫಸ್ಟ್ ಶಿಫ್ಟ್ ಹೋಗಿದ್ರು. ಫಸ್ಟ್ ಹೋಗಿದ್ರು. ರಾತ್ರಿ ಊಟಕ್ಕಂಥೇಳಿ ಅನ್ನ ಸಾಂಬಾರು ಮಧ್ಯಾಹ್ನನೇ ಇತ್ತು. ಎಷ್ಟಂತ ಕೆಲಸ ಮಾಡಿದ್ರು ಬೇಸರ ಆಗ್ಬಿಟ್ಟಿತ್ತು ಮಾಡಿ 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 ಮಾಡಿ. ಅದಕ್ಕೆ ಸುಮ್ಮ ರೊಟ್ಟಿ ಪಲ್ಯ ಎರಡೇ ಮಾಡಿದ್ರಾಯಿತು ಅಂತೇಳಿ, ಮಧ್ಯಾಹ್ನ ಹೆಂಗೂ ಇತ್ತು ಅಂತೇಳಿ. ಅದ್ರಾಗ ಈ ಹಬ್ಬ ಅದು ಬಂತು ಅಂದ್ರೆ ಮನೆ ಕ್ಲೀನ್ ಮಾಡಿ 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 ಸಾಕಾದಂಗೆ ಆಗೈತಿ. ಎಲ್ಲ ಕ್ಲೀನ್ ಮಾಡಬೇಕು. ಈಗ ಮಾಡಿದ್ದೇ ಮೊನ್ನೆ ಗಣೇಶ ಚೌತಿ ಮಾಡೈತಿ, ಮತ್ತೆ ಹೊಳ್ಳಿ ಇವಾಗ ದಸ್ರಾಕ್ಕೆ ಮಾಡಬೇಕು. ಮತ್ತು ದಸರಾ ಮುಗಿದ್ರೊಳಗೆ ಇನ್ನೊಂದು 20 ದಿನಕ್ಕೆ ಮತ್ತೆ ದೀಪಾವಳಿ ಬರುತ್ತೆ, ಮತ್ತು ಅದು ಕ್ಲೀನ್ ಮಾಡಬೇಕು. ಸಾಕಾದಂಗೆ ಐತಿ ಈ ಕಡೆ ಕೆಲಸನೂ ಮಾಡಿ, ಈ ಕಡೆ ಮನೆ ಕ್ಲೀನು ಮಾಡಿ. ಹಾಗಾಗಿ ನಾಳೆ ಚಂದನ್ ಬಾಕ್ಸಿಗೆ ಏನಾದರೂ ಸುಮ್ಮನೆ ರೈಟ್ ಐಟಮ್ಸ್ ಮಾಡಿಬಿಟ್ರಾಯ್ತು. ಸುಮ್ಮನೆ ಜಾಸ್ತಿ ಚಪಾತಿ ಪಲ್ಯ ಅದೆಲ್ಲ ಬೇಸ್ರ ಆದಂಗೆ ಆಗೈತಿ. ಇಡ್ಲಿ ದೋಸೆ ಮಾಡೋಕ್ಕೇ ಸುಸ್ತಾದಂಗೆ ಆಗೈತಿ. ಒಬ್ಬಳೇ ಎಷ್ಟಂತ ಮಾಡ್ಬೇಕು? ಅದಕ್ಕೆ ಸುಮ್ಮನೆ ಏನು ಮಾಡಿದೆ, ರಾತ್ರಿಗೆ ರೊಟ್ಟಿ ಅದು ಮಾಡಿದ್ರಾಯಿತು, ನಾಳೆ ಬರೇ ರೈಸ್ ಐಟಮ್ಸ್ ಮಾಡಿ ಮಧ್ಯಾಹ್ನಕ್ಕೂ ಏನಾದರೂ ಮಾಡಿದ್ರಾಯಿತು. ನಾಳೆ ಒಂದಿನ ಫುಲ್ ರೆಸ್ಟ್ ತೊಗೊಂಡ್ರಾಯ್ತು. ಎಲ್ಲ ಕ್ಲೀನ್ ಆಯಿತು ಬೆಡ್ರೂಮು ಮತ್ತು ಅಡುಗೆ ಮನೆ ಪೂರ್ಣ ಕ್ಲೀನ್ ಆಯಿತು. ಇನ್ನೇನು ಹಾಲೊಂದು, ಹಾಲು ಯಾವತ್ತಂದ್ರೆ 2 ದಿನ ಬಿಟ್ಟು ಸ್ವಚ್ಛ ಮಾಡಿದ್ರಾಯಿತು. ಅದ್ರಾಗ ಸಣ್ಣ ಮಕ್ಕಳು ಕರ್ಕೊಂಡು ಮನೆ ಕ್ಲೀನ್ ಮಾಡೋದು, ಎಲ್ಲ ಹಿಟ್ಟು ಸೋಸ್ಕೊಳ್ಳೋದು, ಅದೆಲ್ಲ ಕೆಟ್ಟ ಬ್ಯಾಸ್ರ ಅಂದ್ರೆ ಬ್ಯಾಸ್ರ ಅನ್ನಂಗಾಯ್ತು. ಅದ್ರಾಗ ಸ್ಪೆಷಲ್ಲಿ ನನಗೆ ಈ ಪಾತ್ರೆ ತೊಳಿ, ಮನೆ ಕ್ಲೀನ್ ಮಾಡು ಅಂದ್ರೇ ಕೆಟ್ಟ ಬೋರ್ ಅನ್ನೋ ಕೆಲಸ ಅದು ನನಗೆ. ಆದರೂ ಮತ್ತು ಅನಿವಾರ್ಯ ಮಾಡಲೇಬೇಕು ಅನ್ನೋದಕ್ಕೆ ಇವಾಗೆಲ್ಲ ಮಾಡಿದಂಗಾಯಿತು. ಇನ್ನೊಂದು ಒಂದು ಸ್ಟೋರಿ ನಿಮಗೆ ಹೇಳ್ತೀನಿ. ಅಂದರೆ ಈಗ ಹೆಂಗೂ ರಜೆ ಬಂದೈತಿ ಎಲ್ರಿಗೂ, ದಸರಾ ಹಾಲಿಡೇ. ನೀವು ಯಾವ ರೀತಿ ಮಾಡ್ತೀರಿ ಅದೇ ರೀತಿ ನಿಮ್ಮ ಮಕ್ಕಳು ಮಾಡ್ತಾವು ಅನ್ನೋಕೆ ಒಂದು ಸ್ಟೋರಿ. ಒಂದು ಆಲ್ಮೋಸ್ಟ್ ಎಲ್ಲರೂ ಕೇಳಿರ್ತೀರ ಅನ್ಸುತ್ತೆ. ಒಂದು ಟ್ರೈನಲ್ಲಿ ಒಬ್ಬಳು ತಾಯಿ ಮತ್ತು ಮಗು ಕುತ್ಕೊಂಡಿತ್ತಂತ. ತಾಯಿ ಬುಕ್ ನೋಡ್ತಾ ಓದ್ತಾ ಇದ್ಲಂತೆ, ಅದೇ ರೀತಿನೂ ಮಗುನೂ ಬುಕ್ ಓದ್ತಾ ಇತ್ತಂತೆ. ಆವಾಗ ಒಬ್ರು ಬಂದು ಅಲ್ಲೇ ಕುತ್ಕೊಂಡವರು, ಅಮ್ಮ ಈಗಿನ ಜನ್ರೇಷನಲ್ಲಿ ಎಲ್ಲ ಮಕ್ಕಳು ಫೋನ್ ನೋಡ್ತಿರ್ತಾರೆ, ನಿಮ್ಮ ಮಗು ಏನು ಕುತ್ಕೊಂಡು ಓದ್ತಾ ಐತೆ ಅಂತ ಕೇಳಿದ್ರಂತವ್ರು. ಅದಕ್ಕೆ ಅವ್ರು ಏನು ಹೇಳಿದ್ರಂತೆ, ನಾವೇನು ಮಾಡ್ತೀವಿ ಅದೇ ಕೆಲಸನ ನಮ್ಮ ಮಗು ಮಾಡುತ್ತೆ. ಅದಕ್ಕೆ ನಾನು ಬುಕ್ ತೊಗೊಂಡು ಕುತ್ಕೊಂಡಿದ್ದಕ್ಕೆ ನನ್ನ ಮಗು ಓದ್ಕೊಂಡು ಕೂತ್ಕೊಂಡೈತಿ, ನಾನು ಫೋನ್ ತೊಗೊಂಡಿದ್ನಿ ಅಂದ್ರೆ ಅವ್ನಿಗೆ ಫೋನ್ ಕೊಡಬೇಕಾಗ್ತಿತ್ತು ಅಂತ. ಅಂದ್ರೆ ಇವಾಗ ನನಗೆ ಈ ಸ್ಟೋರಿ ಯಾಕೆ ನೆನಪಾಯಿತು ಅಂದ್ರೆ, ನಾನು ಅದನ್ನು ಯಾವತ್ತೋ ಕೇಳಿದ್ದೆ. ಅದನ್ನು ಇವಾಗ ನಮ್ಮ ಚಂದು ಎಲ್ಲ ಹೋಮ್ವರ್ಕ್ ಮಾಡಿದ್ದ. ನಾನು ಮನೆ ಕ್ಲೀನ್ ಮಾಡೋ ಟೈಮಿಗೆ ಅಮ್ಮ ನಾನು ನಿನಗೆ ಹೆಲ್ಪ್ ಮಾಡ್ತೀನಿ ಅಂದ. ನನಗೆ ಆ ಸ್ಟೋರಿ ನೆನಪಾಯಿತು. ಅದಕ್ಕೆ ಇವಾಗ ಎಲ್ರಿಗೂ ರಜೆ ಐತಲ್ಲ, ರಜೆ ಇದ್ದ ಟೈಮಲ್ಲಿ ನೀವು ಏನು ಮಾಡಬೇಕು ಅಂದ್ರೆ ನಿಮ್ಮ ಮಕ್ಳು ಕರ್ಕೊಂಡು ಆಲ್ಮೋಸ್ಟ್ TV phone ಬಿಟ್ಟು ಏನಾದರೂ ಕ್ರಿಯೇಟಿವಿಟಿಯಿಂದ ಹಾಕಿಕೊಟ್ಟು ಅವರಿಗೆ ಬರೆಯೋದ್ರಾಗ ಯಾವುದ್ರಲ್ಲಿ ವೀಕ್ ಅದಾರ ಅದನ್ನು ನೀವು ಹೆಂಗೂ 10 ಡೇಸ್ ಆಲ್ಮೋಸ್ಟ್ ಕಡಿಮೆ ಅಂದರೂ 10 ಡೇಸ್ ರಜೆ ಅಂತೂ ಇದ್ದೇ ಇರುತ್ತೆ ದಸರಾ. ಇನ್ನು ಗೌರ್ಮೆಂಟ್ ಸ್ಕೂಲ್ ಮಕ್ಕಳಿಗಂತೂ 20 ಡೇಸ್ ರಜೆ ಐತೆ. ಹಾಗಾಗಿ ಅವ್ರು ಯಾವ್ಯಾವ ಸಬ್ಜೆಕ್ಟಲ್ಲಿ ವೀಕ್ ಅದಾರ ಆ ಸಬ್ಜೆಕ್ಟ್ನ್ಯಾಗ ಸ್ವಲ್ಪ ಪ್ರಾಕ್ಟೀಸ್ ಮಾಡ್ಸೋಕೆ ಟ್ರೈ ಮಾಡಿರಿ. ಯಾಕಂದ್ರೆ ಈಗ ನಾವು ಫೋನು ಟಿವಿ ಹಿಡ್ಕೊಂಡು ಕೂತ್ವಿ ಅಂದ್ರೆ ಅವರು ಕಂಪಲ್ಸರಿ ಏನು ಮಾಡ್ತಾರೆ, ಅವರು ಟಿವಿ ಫೋನನ್ನೇ ನೋಡ್ತಿರ್ತಾರೆ. ಅದಕ್ಕೆ ಸ್ವಲ್ಪ ಬದಲಾವಣೆ ನಾವು ಪೇರೆಂಟ್ಸ್ ಆದವರು ನಾವು ಬದಲಾವಣೆ ಆದ್ವಿ ಅಂದ್ರೆ ಅವಾಗ ಮಕ್ಕಳು ಏನಾಗುತ್ತೆ, ಬದಲಾವಣೆ ಆಗುತ್ತೆ. ಹಂಗಾಗಿ ನನಗೆ ಈ ಸ್ಟೋರಿ ನೆನಪಾಯಿತು. ಅದಕ್ಕೆ ನಿಮ್ಮ ಮುಂದೆ ನಾನು ಈ ಸ್ಟೋರಿ ಬಗ್ಗೆ ಹಂಚ್ಕೊಂಡೆ. ಅಂದ್ರೆ ನಾವು ಪೇರೆಂಟ್ಸ್ ಆದವ್ರು ಏನು ಕೆಲಸ ಮಾಡ್ತೀವಿ ಮಕ್ಕಳು ಅದೇ ಮಾಡ್ತಾರೆ ಅಂಥೇಳಿ. ಇನ್ನು ಇದು ಬೆಳಗಿನ ಜಾವದ್ದು ಚಂದನ್ ಬಾಕ್ಸಿಗೆ ಅದೇ ಹೇಳಿದ್ನಲ್ಲ, ಕೆಲಸ ಮಾಡಿ ಮಾಡಿ ಸುಸ್ತಾದಂಗಾಗಿತ್ತು. ಸುಮ್ಮನೆ ಏನೋ ಒಂದು ರೈಸ್ ಐಟಮ್ಸು ಮಾಡಿದ್ರಾಯಿತು ಅಂಥೇಳಿ ಈ ರೀತಿ ಎಲ್ಲ ತರಕಾರಿನ ಹಾಕಿ, ಇದಕ್ಕೆ ಏನು ಹೆಸರು ಏನು ಆದರೆ ಏನು ಮಸಾಲೆ ಪದಾರ್ಥ ಅಂತ ಇಲ್ಲ, ಏನು ಗರಂ ಮಸಾಲ ಇಲ್ಲ, ಯಾವುದೂ ಇಲ್ಲ. ಒಂದೇ ಒಂದು ಟೊಮೆಟೊ ಸಾಸ್ ಹಾಕಿದ್ದು ಬಿಟ್ಟರೆ ಉಳಿದಿರೋದೆಲ್ಲ ವೆಜಿಟೇಬಲ್ಸೇ. ಯಾರಾದರೂ ಮಕ್ಕಳು ತಿನ್ನದೇ ಇರೋರು ಇದ್ದರು ಅಂದರೆ ಈ ರೀತಿ ಮಾಡಿ ನೋಡಿರಿ, ಅದು ಚೆನ್ನಾಗಿತ್ತು, ಟೇಸ್ಟು ಅಷ್ಟೇ ರುಚಿಯಾಗಿತ್ತು. ಒಂದು ಸ್ವಲ್ಪ ಗಟ್ಟಿ ಗಟ್ಟಿ ಇರೋವು ಸ್ವಲ್ಪ ಎಣ್ಣೆ ಒಳಗೆ ಜಾಸ್ತಿ ಹೊತ್ತು ಫ್ರೈ ಮಾಡಿಕೊಡ್ರಿ, ಅಂದ್ರೆ ಕ್ರಿಂಚಿ ಕ್ರಿಂಚಿ ಚೆನ್ನಾಗಿ ಅನ್ನಿಸ್ತಾವು. ನಾನು ಮಾಡಿದೆ ಅಂದರೆ ತಿಂಡಿಗೂ ನಮಗೂ ಇದೆ, ಅವನ ಬಾಕ್ಸಿಗೂ ಇದೆ ಅಂಥೇಳಿ ಚೆನ್ನಾಗಿತ್ತು. ಯಾರಾದರೂ ಮಕ್ಕಳು ತರಕಾರಿ ತಿನ್ನದೇ ಇರೋರಿದ್ರಿ ಅಂದ್ರೆ ಈ ರೀತಿ ಮಾಡಿಕೊಟ್ರೆ ಇಷ್ಟಪಟ್ಟು ತಿಂತಾರಂತ ಹೇಳ್ಬೋದು. ನೀವು ಲಂಚ್ ಬಾಕ್ಸಿಗಾದ್ರೂ ಇದನ್ನು ಪ್ರಿಪೇರು ಮಾಡ್ಬೋದು. ಯಾಕಂದ್ರೆ ಈಗ ಈ ಹಬ್ಬಗಳು ಬರೋದಿರಲಿ, ಎಷ್ಟು ಕೆಲಸ ಆದಂಗೆ ಅನ್ನಿಸ್ತಾವೆ. ಇನ್ನೊಂದು ಒಬ್ಬರು ಬಿಟ್ಟು ಒಬ್ರು ಹೆಲ್ಪ್ ಮಾಡೋರಿದ್ರೆ ಸ್ವಲ್ಪ ಏನೂ ಅನ್ಸಂಗಿಲ್ಲ. ಈ ನನಗೆ ಇನ್ನೂ ಏನೋ ಹೆಲ್ಪ್ ಅಂದ್ರೆ ನನ್ನ ಮಗನೇ ಮಾಡಿದ್ನಂತ ಹೇಳ್ಬೋದು. ಅಡುಗೆ ಮನೆ ಕ್ಲೀನ್ ಮಾಡೋ ಟೈಮ್ ಫುಲ್ ಪಾತ್ರೆಗಳನ್ನೆಲ್ಲ ಒರೆಸ್ಕೊಟ್ಟಿದ್ದು ಅವನೇನೆ. ಹಾಗಾಗಿ ನಾವೇನು ಮಾಡ್ತಿರ್ತೀವಿ ಅದನ್ನೇ ಮಕ್ಕಳು ಮಾಡ್ತಿರ್ತಾವೆ. ಎಷ್ಟಂದ್ರೆ ಅದ್ರಾಗ ಈ ಬೆಂಗಳೂರು ಏರಿಯಾ ಅಂತೂ ಸಿಕ್ಕಾಪಟ್ಟೆ ಡಸ್ಟ್ ಏರಿಯಾ ಅಂತ ಹೇಳ್ಬೋದು. ಇವಾಗ ಒಂದು ವಾರಕ್ಕೆ ಮತ್ತೆ ದೀಪಾವಳಿ ಕ್ಲೀನ್ ಮಾಡಿಲ್ಲ ಅಂದ್ರೆ ಅಷ್ಟೇ ಗಲೀಜಾದಂಗೆ ಆಗ್ತಾವೆ. ಅದಕ್ಕೆ ವಾರ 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 ಹೆಂಗೆ ಹೆಂಗೆ ಖಾಲಿ ಇರುತ್ತೆ ಹಂಗೆ ಹೆಂಗೆ ನಾನು ಕ್ಲೀನ್ ಮಾಡ್ತಾನೆ ಇರ್ತೀನಿ. ಆದ್ರೂ ಈ ಹಬ್ಬ ಅದು ಬಂದಾಗ ಕ್ಲೀನ್ ಮಾಡಲಿಲ್ಲ ಅಂದರೂ ನಮಗೂ ಮನ್ಸಿಗೆ ನೆಮ್ಮದಿ ಇರೋಂಗಿಲ್ಲ. ಕ್ಲೀನ್ ಮಾಡಿಲ್ಲ ಮಾಡಿಲ್ಲ ಅನ್ನಂಗೆ ಅನ್ಸುತ್ತೆ. ಹಾಗಾಗಿ 2 ದಿನ ಆಯಿತು ಕ್ಲೀನ್ ಮಾಡಿ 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 ಸುಸ್ತಾದಂಗೆ ಆಯಿತು. ಮತ್ತು ಮನೆ ಕ್ಲೀನ್ ಮಾಡಿದ್ರೂ ಅಡುಗೆ ಮಾಡೋದು ತಪ್ಪಲ್ಲ, ಅಡುಗೆ ಮಾಡಿ ತಪ್ಪಿದ್ರು ಮಕ್ಕಳು ನೋಡ್ಕೊಳ್ಳೋದು ತಪ್ಪಲ್ಲ, ಮಕ್ಕಳು ನೋಡ್ಕೊಳ್ಳೋದು ತಪ್ಪಿದ್ರು ಮತ್ತು ಕೆಲಸ ಮಾಡೋದು ಒಂದು ರೀತಿ. ಎಲ್ಲರೂ ಇರೋರು ಇದ್ರೆ ಸ್ವಲ್ಪ ಕೆಲಸಗಳು ಕಡಿಮೆ ಆಗ್ತವೆ. ಒಬ್ಬೊಬ್ಬರೇ ಇರೋರು ಇದ್ರೆ ಸಿಕ್ಕಾಪಟ್ಟೆ ಕೆಲಸ ಅಂತ ಹೇಳ್ಬೋದು. ಕೆಟ್ಟ ಬೇಸ್ರ ಅಂದ್ರೆ ಬೇಸ್ರ. ಈ ಹಬ್ಬ ಅದು ಯಾಕಾದರೂ ಬರ್ತಾವೆ. ಹಬ್ಬಕ್ಕೂ ಕ್ಲೀನ್ ಮಾಡಬೇಕು, ಅಮಾವಾಸ್ಯೆಗೂ ಕ್ಲೀನ್ ಮಾಡಬೇಕು, ಹುಣ್ಣಿಮೆಗೂ ಕ್ಲೀನ್ ಮಾಡಬೇಕು, ಡೈಲಿನೂ ಕ್ಲೀನ್ ಮಾಡಬೇಕು. ಇಷ್ಟು ತಗೊಂಡು ಬರೇ ಕ್ಲೀನ್ ಮಾಡೋ ಕೆಲಸನೇ, ಕೆಲಸ ಇಲ್ಲದೆ ಏನೋ ಅಂತಾರಲ್ಲ ಆ ರೀತಿ ಪದೇ ಪದೇ ತಿಕ್ಕಬೇಕು, ತೊಳಿಬೇಕು, ಒರೆಸ್ಬೇಕು ಅನ್ನೋದೇ ಈ ಹೆಣ್ಮಕ್ಳ ಕೆಲಸ ಅನ್ನಂಗೆ ಆಗಿಬಿಟ್ಟೈತೆ ಜೀವನನೇ. ಅದಕ್ಕೆ ಸಾಕಾದಂಗಾಗಿ ಇವತ್ತು ಚಂದನ್ ಬಾಕ್ಸಿಗೆ ಅವನು ಆಲ್ಮೋಸ್ಟ್ ರೈಸ್ ಐಟಮ್ಸು ತಿನ್ನೋದು ಸ್ವಲ್ಪ ಕಡಿಮೆ.
ಹಾಗಾಗಿ ಇವತ್ತು ಬೈಕೊಂಡು ಬೈಕೊಂಡು ಬಾಕ್ಸ್ ಕಟ್ಕೊಂಡು ಹೋಗೋ ಇದಕ್ಕೊಂದು ಏನು ಹೆಸರು, ಸುಮ್ಮನೆ ಹಾಗೆ ಎಲ್ಲ ತರಕಾರಿ ಹಾಕಿ ಮಾಡಿರೋ ರೈಸ್ ಅಂತ ಹೇಳ್ಬೋದು. ಅದರ ಟೇಸ್ಟ್ ಚೆನ್ನಾಗಿತ್ತು. ತರಕಾರಿ ತಿನ್ನದೇ ಇರೋ ಮಕ್ಕಳಿಗೂ ತಿನ್ನೋಕೆ ಚೆನ್ನಾಗಿತ್ತು. ಆದ್ರೆ ನನ್ನ ಮಗ ಏನು ಮಾಡ್ಕೊಂಬರ್ತಾನೋ ಇವತ್ತೇನು ತಿನ್ಕೊಂಬರ್ತಾನೋ ಏನು ಹಾಗೆ ಬಾಕ್ಸ್ ಇಟ್ಕೊಂಬರ್ತಾನೋ ಹೇಳೋಕ್ಕಾಗಲ್ಲ. ಯಾಕಂದ್ರೆ ಅವನು ಇಷ್ಟ ಆಗಿಲ್ಲ ಅಂದ್ರೆ ತಿನ್ಕೊಂಡೇ ಬಂದಿರಲ್ಲ, ಹಾಗೆ ಇಟ್ಕೊಂಬಂದ್ಬಿಡ್ತಾನೆ. ಇವತ್ತು ನೋಡಬೇಕು ಏನು ಮಾಡ್ತಾನೆ ಅಂತೇಳಿ. ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡು ಮಾಡೀನಿ. ಯಾಕಂದ್ರೆ ಆಲ್ಮೋಸ್ಟ್ ಅವ್ನು ತಿನ್ನೋದಿಲ್ಲ ರೈಸ್ ಐಟಮ್ಸು. ಸುಮ್ಮನೆ ಏನೋ ಇವತ್ತು ನನಗೂ ಕೆಲಸ ಮಾಡಿ ಮಾಡಿ ಬೇಸರ ಆಗೈತಿ ಅಂತೇಳಿ, ಯಾವತ್ತೊಂದಿನ ಬೇಸರ ಆಗಿರುತ್ತೆ ಈ ರೀತಿ ರೆಸ್ಟ್ ತೊಗೊಳ್ಳೋದಷ್ಟೇ. ಅವತ್ತೊಂದಿನ ಫುಲ್ ರೆಸ್ಟ್ ಮಾಡ್ದಂಗೆ ಈ 3 ದಿನ ಕ್ಲೀನ್ ಮಾಡಿ ಇವತ್ತು ರೆಸ್ಟ್ ಅಂತ ಬರೀ ರೈಸ್ ಮಾಡಿದ್ದು. ಮಧ್ಯಾಹ್ನಕ್ಕೂ ಇಷ್ಟು ಏನಾರ ಮಾಡಿದ್ರಾಯ್ತು. ರಾತ್ರಿಗೂ ರೊಟ್ಟಿ ಚಪಾತಿ ಮಾಡಲೇಬಾರ್ದು ಅನ್ನೋದಕ್ಕೋಸ್ಕರ ಈ ರೀತಿ ಅಡುಗೆಗಳನ್ನು ರೆಡಿ ಮಾಡ್ಕೊಂಡಂಗಾಯಿತು. ಪ್ಲೀಸ್ ವಿಡಿಯೋ ಇಷ್ಟ ಆಯಿತು ಅಂದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿರಿ. ಯಾರೆಲ್ಲ ರಜದೊಳಗೆ ಯಾರ್ಯಾರ ಮಕ್ಕಳು ವೀಕ್ ಅದಾರ ಅವರು ಪ್ರಾಕ್ಟೀಸ್ ಮಾಡಿಸೋದು ಮರಿಬೇಡ್ರಿ. ಯಾಕಂದ್ರೆ ನಮ್ಮ ಜೀವನ ಮಕ್ಕಳ ಜೀವನ ಇದ್ದಂಗೆ. Thank you.